ಸರ್.
ಈಗ ಜೀವ ಬೆದರಿಕೆ ಐತೆ ಅಂತ ಹೇಳಿದ್ರಿ.
ಎಸ್.
ಯಾರಿಂದ ಐತಿ? ಕಾಂಗ್ರೆಸ್ ಮುಖಂಡರು ಅಂತ ಹೇಳಿದ್ರಿ, ಅವ್ರ ಹೆಸರು ಹೇಳಿಲ್ಲ.
ಪ್ರಬಲ ಅದು ಸಮಯ ಬಂದಾಗ. ಯಾಕೆ ಈಗ ನನಗೆ ಬಂದಿರೋದು ಮಾಹಿತಿ ಪ್ರಕಾರ ನಗರ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ, ಕಿರಣ್ ಪಾಟೀಲ್ ಕಾರ್ಪೊರೇಟರ್ ಮತ್ತು ನಿಶಾತ್ ಹೈದರ್ಲಿ ನದಾಫದಿಂದ ನನಗೆ ನೇರ ಥ್ರೆಟ್ಸ್ ಅದಾವೆ. ಮತ್ತು ಅವ್ರ ಜೊತೆಗೆ ಶಾಮೀಲಿದ್ದ ಕೆಲವು ಕಾಂಗ್ರೆಸ್ ಮುಖಂಡರಂತ ನನಗೆ ಬಾತ್ಮಿ ಬಂದಿದೆ. ಅದನ್ನು ನಾನು ಶೋಧನೆ ಮಾಡ್ತಾ ಇದ್ದೀನಿ. It is a subject matter of investigation. ಅದಕ್ಕೆ ಪೊಲೀಸ್ ಅಧೀಕ್ಷಕ ವಿಜಯಪುರ ಅವರಿಗೆ ನಾನು ದೂರ ಸಲ್ಲಿಸಿದ್ದೇನೆ ಈಗಾಗಲೇ.
ನಿಮ್ಮ ಬಾರ್ ಕೌನ್ಸಿಲ್ ಏನ್ ಮಾಡತ್ತೆ?
ಇದು ನನ್ನ ವೈಯಕ್ತಿಕ ಜೀವನದ ಥ್ರೆಟ್ ಅದ. ನಾನು ಬಾರ್ ಕೌನ್ಸಿಲ್ಗೂ ಪತ್ರ ಬರೆದಿದ್ದೀನಿ ಈಗಾಗಲೇ. ಇಲ್ಲಿ ನೋಡಿ, ಈಗಾಗಲೇ ನಮ್ಮ ಬಾರ್ ಕೌನ್ಸಿಲ್ದವರು ಪೊಲೀಸ್ ಅಧೀಕ್ಷಕ ವಿಜಯಪುರ ಅವರಿಗೆ ಎಲ್ಲರೂ ಸಿಗ್ನೇಚರ್ ಮಾಡಿ, ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ 500-600 ಮಂದಿ ನಮ್ಮ ನ್ಯಾಯವಾದಿಗಳು ಈ ಪ್ರಕರಣವನ್ನು ನಿಷ್ಪಕ್ಷ ತನಿಖೆ ಆಗಬೇಕು, ಖಾದ್ರಿ ವಕೀಲರಿಗೆ ರಕ್ಷಣೆ ನೀಡಬೇಕಂತೇಳಿ ಪೊಲೀಸ್ ಅಧೀಕ್ಷಕ ವಿಜಯಪುರ ಅವರಿಗೆ ಪತ್ರ ಬರೆದಿದ್ದಾರೆ.
ಅಲ್ಲ, ಇಂಪ್ಯಾಕ್ಟ್ ಏನಾಗಿದೆ?
ಇಂಪ್ಯಾಕ್ಟ್ ಈಗ ನೋಡ್ರಿ, ಕ್ರಿಯಾ ನಮ್ಮ ಇಲ್ಲ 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 ಇಲ್ಲ, ಹಂಗಿಲ್ರಿ.
ಕೌನ್ಸಿಲ್ಗೂ ವ್ಯಾಲ್ಯೂ ಇಲ್ವಾ ಏನು?
ದೂರುದಾರದು ಕೆಲಸ ದೂರು ನೀಡಿರೋದು ಇರ್ತದೆ, ಪೊಲೀಸ್ ಇಲಾಖೆದ ಕೆಲಸ ತನಿಖೆ ಮಾಡೋದಿರ್ತದೆ. ಈಗ ತನಿಖೆ ಯಾಕೆ ಮಾಡಿಲ್ಲ ಅಂತೇಳಿನೇ ನಾವು ನ್ಯಾಯಾಲಯ ಮೊರೆಗೆ ಹೋಗಿವಿ. ಇನ್ನು ಈಗ ನಮ್ಮ ರಕ್ಷಣೆ, ನನ್ನ ರಕ್ಷಣೆಗೋಸ್ಕರ ನಾವು ಅರ್ಜಿಯನ್ನು ಸಲ್ಲಿಸಿದ್ದೀವಿ. ಕ್ರಮ ಕೈಗೊಂಡಿಲ್ಲ ಪೊಲೀಸ್ ಅಧೀಕ್ಷಕ ವಿಜಯಪುರ ಇವರು ಅಂತಂದ್ರೆ, ಈ ಪೊಲೀಸ್ ಅಧೀಕ್ಷಕರು ವಿಜಯಪುರ ಅವ್ರ ನ್ಯಾಯಾಲಯ ಮುಂದೆ ನಾವು ಪ್ರಕರಣ ದಾಖಲು ಮಾಡಿ ನ್ಯಾಯ ಕೇಳ್ತೀವಿ. ನೆಕ್ಸ್ಟ್.
ಅಲ್ಲ, ಈಗ ಸುಳ್ಳು ಪ್ರಕರಣದಲ್ಲಿ ನಿಮ್ಮನ್ನು ಸಿಲುಕಿಸೋ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳ್ತೀರಿ.
ರಾಜಕೀಯ ಪ್ರೇರಿತ.
ಅದೇ ರಾಜಕೀಯ ಪ್ರೇರಿತ ಅಂತ ಹೇಳ್ತೀರಿ. ಹಿಂದೆ ಪ್ರಚೋದನೆ ಕೊಟ್ಟವ್ರ ಹೆಸರು ನಿಮ್ಗೆ ಗೊತ್ತಿರ್ತವ. ಈಗ ಡಿಫಾಮೇಶನ್ ಕೇಸ್ ಏನಾಗ್ತದೆ?
ಅದೇ ಹಾಕಿವಲ್ಲ ಈಗ. ಅದೇ ಈಗ ನೋಡಿ ಸರ್, ಒಂದು False implication is an offence.
ಹಕ್ಕುಗಳ ಉಲ್ಲಂಘನೆ.
To implicate someone person in a some criminal case without having his role in that case ಅಂತಂದ್ರೆ, the person who implicated, he should be prosecuted. ಅದಕ್ಕೆ ನಾವು ಪ್ರೈವೇಟ್ ಕಂಪ್ಲೇಂಟ್ ಹ್ಯೂಮನ್ ರೈಟ್ಸ್ ಕೋರ್ಟ್ನಂದು ಹಾಕಿವಿ. That is up to went Supreme Court.
Before arrest ನಿಮಗೆ ಯಾವುದೇ ನೋಟಿಸ್ ಅದು ಏನು?
ಏನು ನೋಡಿ, 10:30 ಗಂಟೆಗೆ ಮರ್ಡರ್ ಆಯಿತು, 11 ಗಂಟೆಗೆ ನನಗೆ ಅರೆಸ್ಟ್ ಮಾಡಿದ್ದಾರೆ. ಮತ್ತು ನನಗೆ ಪ್ರೊಡ್ಯೂಸ್ ಮಾಡಿರೋದು ನ್ಯಾಯಾಲಯಕ್ಕೆ 12:05ಕ್ಕೆ. 6 ದಿವಸ ನನಗೆ ಬತ್ಲೆ ಮಾಡಿ ನಾನಾ ಕಾರಣದ ಟಾರ್ಚರ್ HD Anand Kumar, Vijay Mahantesh Mathapati ಹಾಗೂ ಆಗಿನ ಪೊಲೀಸ್ ಆಫೀಸರ್ಸ್ ಮಾಡಿದ್ದಾರೆ. ಅದು ಹೇಳಲಾರ್ದಷ್ಟು ತ್ರಾಸು ನನಗೆ ಕೊಟ್ಟಿದ್ದಾರೆ. ಮತ್ತು 10 ಲಕ್ಷ ರೂಪಾಯಿ ನನಗೆ ಡಿಮಾಂಡ್ ಮಾಡಿದರು. ಆಗ ನಾನು ಅದು ಕೊಡ್ಲಾಕ ಅಸಮರ್ಥ ಆಗಿದ್ದಕ್ಕೆ ನನಗೆ ರಿಮಾಂಡ್ ಮಾಡಿ JC ಮಾಡಿಸಿದ್ರು. ನಾನು ಅವರಿಗೆ ಬಗ್ಗಿಲ್ಲ, ಅವರಿಗೆ ಜಗ್ಗಿಲ್ಲ. ಹಾಗಾಗಿ ನಾನು ಕಾನೂನಿನ ಹಗ್ಗವನ್ನು ಗಟ್ಟಿವಾಗಿ ಹಿಡಿದಿದ್ದೀನಿ. ಕಾನೂನಿನಿಂದ ನಾನು ಅವರಿಗೆ ತಕ್ಕ ಉತ್ತರವನ್ನು ನೀಡಲಿಕ್ಕೆ ಸಿದ್ಧರಾಗಿದ್ದೀನಿ ಮತ್ತು ನ್ಯಾಯಾಲಯ ಮೇಲೆ ನನಗೆ ಸಂಪೂರ್ಣ ಭರವಸೆ ಇದೆ. ಯಾಕಂದರೆ ನಾನು ಒಬ್ಬ ನ್ಯಾಯವಾದಿ. ಹಾಗಾಗಿ ನಾನು ನ್ಯಾಯಯುತವಾಗಿ ನ್ಯಾಯಾಲಯದಿಂದ ನ್ಯಾಯ ಪಡ್ಕೊಳ್ಳಿಕ್ಕೆ ಹೋರಾಟ ನಿರಂತರ ಮಾಡ್ತೀನಿ.
ಈಗ ಇವ್ರ ಹಿಂದೆ ಯಾರು ಈ
ಈ ಪೊಲೀಸ್ ಇಲಾಖೆಯಿಂದ ನೇರ ಯತ್ನಾಳ್, ಬಸನಗೌಡ ಪಾಟೀಲ್ ಯತ್ನಾಳ. ಯಾಕೆ ಅಂತಂತಂದ್ರೆ, ಇದಕ್ಕೆ ಪೂರಕವಾದ ದಾಖಲೆ ನಿಮ್ಗೆ ಕೊಡಬೇಕು ಅಂತಂದ್ರೆ, ಯತ್ನಾಳ್ ಬಸನಗೌಡ ಪಾಟೀಲ್ MLA ಅವರು ಈಗಾಗಲೇ ನನ್ನ ವಿರುದ್ಧ ದ್ವೇಷ ಸಾಧಿಸ್ತಾ ಇದ್ದಾರೆ ಅಂತಂತ ಹೇಳಲಿಕ್ಕೆ ತಮ್ಮ ಮಾಧ್ಯಮದೇ ಅದಕ್ಕೆ ಸಾಕ್ಷಿ. ಮೊನ್ನೆ ಕಳೆದ ಅಸೆಂಬ್ಲಿ ನಡೆದಿದಾಗ ನೇರವಾಗಿ ಒಬ್ಬ ಶಾಸಕ, ನಗರ ಶಾಸಕ ಆಗಿ ಅಭಿವೃದ್ಧಿ ಸಲುವಾಗಿ ಬಿಜಾಪುರ ನಗರದ ಅಭಿವೃದ್ಧಿ ಮಾಡುವಗೋಸ್ಕರ, ಫಂಡ್ಗೋಸ್ಕರ ಸರ್ಕಾರದ ಲೋಪದೋಷಗಳನ್ನು ಎತ್ತಿ ಹಿಡಿಯು ಬಿಟ್ಟು ಯಥೋಚಿತ ಒಬ್ಬ ನಾವು ನ್ಯಾಯವಾದಿ, ನಾನು ಅದರಲ್ಲಿ ವಿಕ್ಟಿಮ್, ನೋಂದಿತ ನ್ಯಾಯವಾದಿ ನಾನು, ನನ್ನ ಹೆಸರು ಪ್ರಸ್ತಾಪ ಮಾಡಿ ಅಸೆಂಬ್ಲಿ ಒಳಗೆ 28 ಮಿನಿಟ್ ದೀರ್ಘಕಾಲ ಚರ್ಚೆ ಮಾಡಿದ್ದಾರೆ. ಇದರ ಅರ್ಥ ಅವ್ರ ಮನಸ್ಸಿನಲ್ಲಿ ನನ್ನ ಮೇಲೆ, ನನ್ನ ವೈಯಕ್ತಿಕ ಜೀವನ ಮೇಲೆ ದ್ವೇಷ ಇದೆ ಅಂತೇಳಿ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಇದು ಒಂದು ಉದಾಹರಣೆ. ಎರಡನೇ ಉದಾಹರಣೆ, BJP government ಇದ್ದಾಗ ನನ್ನ ಮೇಲೆ ಇಂಥದ್ದೇ ಒಂದು ಸುಳ್ಳು ಅಟ್ರಾಸಿಟಿ ಪ್ರಕರಣ ದಾಖಲು ಮಾಡಿದರು. ಒಂದು ಸುಳ್ಳು ಅಟ್ರಾಸಿಟಿ ಪ್ರಕರಣ ದಾಖಲು ಮಾಡಿ ಅದರಲ್ಲಿ ಒಬ್ಬ ನೊಂದಿತ ಹೆಣ್ಮಕ್ಳಿಗೆ ನಾನು ರೇಪ್ ಮಾಡಿದ್ದೀನಿ, ನಾನು ಅದು ಮಾಡಿದ್ದೀನಿ, ಇದು ಮಾಡಿದ್ದೀನಿ ಅಂತೇಳಿ ಸಾಕಷ್ಟು ಬಾರಿ ಪತ್ರಿಕಾ ಮಾಧ್ಯಮದ ಮುಖಾಂತರ ಅವರು ಹೇಳಿದ್ದಾರೆ. ಆದರೆ ಆ ನ್ಯಾಯಾಲಯದಲ್ಲಿ ಆ ಹೆಣ್ಮಕ್ಳು ಪ್ರಕರಣ ದಾಖಲು ಮಾಡಿದ್ದ ನೋಂದ ಹೆಣ್ಮಕ್ಳನ್ನೇ ನ್ಯಾಯಾಲಯ ಮುಂದೆ ವಿಟ್ನೆಸ್ ಹೇಳೋ ಟೈಮ್ನಾಗ ನನಗೆ ಗುರ್ತಿಸ್ಲಿಕ್ಕೂ ನಿರಾಕರಿಸಿದ್ರು. ಇವ್ರು ಹೇಳ್ತಾರೆ ಆ ನೋಂದ ಹೆಣ್ಮಕ್ಳದ ನಾನು ಬಲಾತ್ಕಾರ ಎಸಗಿದ್ದೀನಿ ಅಂತೇಳಿ. ಆದ್ರೆ ಅದೇ ನೋಂದ ಹೆಣ್ಮಕ್ಳು ನ್ಯಾಯಾಲಯ ಮುಂದೆ ನನ್ನನ್ನು ಗುರುತಿಸ್ಕೊಳ್ಳಿಕ್ಕೆ ನ್ಯಾಯಾಧೀಶರು ಅವರಿಗೆ ಪ್ರಶ್ನೆ ಕೇಳಿದಾಗ, ಈ ಆರೋಪಿ ನಂಬರ್ 1 ಅನ್ನು ತಾವು ಗುರುತಿಸ್ತೀರಾ ಅಂತ ಕೇಳಿದಾಗ, ಇವ್ರು ಯಾರು ನನಗೆ ಗೊತ್ತೇ ಇಲ್ಲ ಅಂತೇಳಿ ಆಕಿ ನ್ಯಾಯಾಲಯ ಮುಂದೆ ಸ್ಪಷ್ಟವಾದ ಉತ್ತರವನ್ನು ಕೊಟ್ಟಿದ್ದಾರೆ. ಅದರಂತೆ ಆ ಅಟ್ರಾಸಿಟಿ ಕೇಸ್ ಖುಲಾಸೆ ಆಗಿ ಇನ್ನು 2 ವರ್ಷ ಆಯಿತು. ಒಂದು ವೇಳೆ ನಾನು ಈ ಆ ಕೇಸಿನ ರೂವಾರಿನೂ ಯತ್ನಾಳ್ ಬಸನಗೌಡ ಪಾಟೀಲ್ ಅವರೇ, ಆಗಿನ BJP ಗೌರ್ಮೆಂಟದ ಬಲ ಪಡೆದು ನಂತರ ನನಗೆ ಗಡೀಪಾರನು ಮಾಡಿದರು ರಾಜಕೀಯ ಪ್ರೇರಿತವಾಗಿ.
ಅಲ್ಲ.
ಅವಾಗ ನಮ್ಮ ಹಿರಿಯ ನ್ಯಾಯವಾದಿಗಳಾದ GS Pawar ವಕೀಲರೇ ಉಪಾಧ್ಯಕ್ಷರಿದ್ದರು. ಅವರೇ ಜಿಲ್ಲಾಧಿಕಾರಿಗಳ ಮುಂದೆ ಇದೆ ನಮ್ಮ ನ್ಯಾಯವಾದಿಗಳಾದ ತಿಪ್ಪಣ್ಣ ದೊಡ್ಡಮನಿ ಹಾಗೂ ಇತರೆ 300-400 ಮಂದಿ ನಮ್ಮ ಬಾರ್ ಕೌನ್ಸಿಲ್ನವರು ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟು, ಇದು ಗಡೀಪಾರು ಮಾಡ್ತಿರೋದು ಸಂಪೂರ್ಣ ರಾಜಕೀಯ ಪ್ರೇರಿತವಾಗಿ ಇದೆ, ಖಾದ್ರಿ ವಕೀಲರ ಮೇಲೆ ನೀವು ಅನ್ಯಾಯ ಎಸಗುತ್ತಾ ಇದ್ದೀರಿ, ಇಡೀ ಸಂಪೂರ್ಣ ಬಾರ್ ಖಾದ್ರಿ ವಕೀಲರ ಪರವಾಗಿ ನಿಂತಿದೆ, ಅದು ಗಡೀಪಾರು ಆದೇಶ ರದ್ದು ಮಾಡಬೇಕಂತ ಕೋರಿದ್ರು ಸಹ ಸರ್ಕಾರದ ಅಧಿಕಾರದ ದುರಹಂಕಾರದಲ್ಲಿ ನನ್ನನ್ನು ಗಡೀಪಾರು ಮಾಡಿದ್ರು. ಆದರೆ ಅಲ್ಲಿನೂ ಅವರಿಗೆ ವಿಫಲತೆ ಆಯಿತು. ಮಾನ್ಯ ನ್ಯಾಯಾಲಯ ನನ್ನ ವಾದವನ್ನು ಎತ್ತಿ ಹಿಡಿದು ಆ ಗಡೀಪಾರು ಆದೇಶವನ್ನು ರದ್ದು ಮಾಡಿದರು.
ಈಗ ನೀವು ಹೇಳ್ತಾ ಇದ್ದೀರಿ.
ಇದೆಲ್ಲ ನೋಡಿದರೆ ಒಂದು ನಾನು let me ಇವೆಲ್ಲ ಅಂಶಗಳನ್ನು ನೋಡಿದರೆ ನಗರ ಶಾಸಕರಿಗೆ ನನ್ನ ಹೆಸರದಿಂದ ಮತ್ತು ನನ್ನ ಇಳಿಗೆಯಿಂದ ಮತ್ತು ನಾನು ಒಬ್ಬ ಅಲ್ಪಸಂಖ್ಯಾತ ಬುದ್ಧಿವಂತ ನ್ಯಾಯವಾದಿ ಅಧೀನಂತ ಒಂದು ಏಕೈಕ ಕಾರಣಕ್ಕಾಗಿ ನನ್ನ ಮೇಲೆ ಹಗೆ ಸಾಧಿಸ್ತಾ ಇದ್ದಾರೆ. ಮತ್ತು ನನಗೆ ಯಾವ ವೇಳೆಯಲ್ಲಿ ಅವರು ಏನು ಮಾಡ್ತಾರೆ ಅನ್ನೋದು ಹೇಳೋಕ್ಕಾಗೋದಿಲ್ಲ. ಯಾಕಂತಂದರೆ ಅವರು ಎಕ್ಸ್ಟ್ರೀಮ್ ಲೆವೆಲ್ ಮೈಂಡ್ಸೆಟ್ ಅಪ್ಸೆಟ್ ಆಗಿದೆ. ನೆಕ್ಸ್ಟ್.
ಏನಿಲ್ಲ, ಈಗ ಒಬ್ಬ ಗಡೀಪಾರ ವ್ಯಕ್ತಿ, ಕೊಲೆ ಆರೋಪಿ, ಈ ಎಲ್ಲಾ ಪ್ರಕರಣಗಳು ಇದ್ದಂಥವನನ್ನ ಒಂದು ಸರ್ಕಾರಿ ಹುದ್ದೆಯಲ್ಲಿ ಯಾಕೆ ಇಡಬೇಕು ಅನ್ನೋ ಉದ್ದೇಶದಿಂದ
ಕರೆಕ್ಟ್. ನಾನು ಈ ಪ್ರಶ್ನೆಗೆ
ಕಂಪ್ಲೀಟ್ ಮಾಡಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸದನದಲ್ಲಿ ಅದು ಚರ್ಚೆ ಮಾಡಿ ನಿಮ್ಮಂಥವ್ರನ್ನ ತೆಗೆದು ಹಾಕ್ಬೇಕು ಅನ್ನೋ ಉದ್ದೇಶದಿಂದ ಹೇಳಿದ್ದಾರೆ.
ಎಸ್, ಅವರು ಈ ಸಜೆಷನ್ಗೆ ನಾವು ಸ್ವಾಗತಿಸ್ತೀವಿ. ಒಂದು ವೇಳೆ ಒಬ್ಬ ಕ್ರಿಮಿನಲ್ ಆರೋಪಿಯಲ್ಲಿ ಭಾಗಿಯಾದ ವ್ಯಕ್ತಿಗೆ ಸರ್ಕಾರಿ ಹುದ್ದೆಯಿಂದ ತೆಗೆದುಹಾಕುವುದು ಕಾನೂನಾತ್ಮಕ ಇದೆ ಅಂತಂದರೆ ಆ ಮಾತಿಗೆ ನಾನು ಸ್ವಾಗತಿಸ್ತೇನೆ. ಫಸ್ಟ್ ಈ ರಾಜ್ಯದ, ಈ ರಾಷ್ಟ್ರದ ಪ್ರಧಾನಮಂತ್ರಿ ರಾಜೀನಾಮಾ ನೀಡಬೇಕು ಅಥವಾ ಅವ್ರಿಗೆ ಕಿತ್ತು ಒಗಿಬೇಕು, ಒಂದನೇದು. ನೆಕ್ಸ್ಟ್, ಈ ರಾಷ್ಟ್ರದ ಗೃಹ ಮಂತ್ರಿಯಾದ ಶ್ರೀ ಅಮಿತ್ ಶಾಜಿ ಅವರಿಗೂ ಹೋಮ್ ಮಿನಿಸ್ಟರ್ದಿಂದ ವಜಾಗೊಳಿಸಬೇಕು. ನೆಕ್ಸ್ಟ್ ಯೋಗಿ ಆದಿತ್ಯನಾಥ್. ನೆಕ್ಸ್ಟ್ ಹಿಂಗೆ ಮಾಡಿದರೆ ಈ ದೇಶನ್ಯಾಗ ಕೇವಲ Draupadi Murmu, Honourable President of India, Chief Justice of India ಬಿಟ್ಟರೆ ಯಾರೂ ಸಾರ್ವಜನಿಕ ಕುರ್ಚಿಗಳಲ್ಲಿ ಆಸೀನರಾಗಲಿಕ್ಕೆ ಅರ್ಹ ಇಲ್ಲ. ಯಾಕೆ ಅಂತಂದ್ರೆ mere filing and pendency of criminal case against any public person does not mean that he should not hold public office. ಇದರ ಅರ್ಥ ಪ್ರಕರಣ ದಾಖಲಾಗಿದೆ, ಶಿಕ್ಷೆ ಆಗಿಲ್ಲ. ಕಾಯ್ದೆ ಏನು ಹೇಳ್ತದ, 2 ವರ್ಷ ಮೇಲ್ಪಟ್ಟ ಯಾವುದೇ ಒಬ್ಬ ವ್ಯಕ್ತಿಗೆ ಶಿಕ್ಷೆ ಆದರೆ ಅವನು ಸರ್ಕಾರಿ ಹುದ್ದೆಗಳಿಗೆ ಅರ್ಹ ಅಲ್ಲ. ನನಗೆ ಯಾವುದೇ ಪ್ರಕರಣದಲ್ಲಿ ಅವರು ನಾನಾ ಕಾರಣದಿಂದ ಪ್ರಯತ್ನ ಪಡ್ತಾ ಇದ್ದಾರೆ. ದೇವರು ಅವರಿಗೆ ಒಳ್ಳೆ ಬುದ್ಧಿನೇ ಕೊಡಲಿ ಶಾಸಕರಿಗೆ. ಇನ್ನೂ 100 ಕೇಸ್ ನನ್ನ ಮೇಲೆ ಹಾಕಲಿ, ನನಗೆ ನ್ಯಾಯಾಲಯ ಮೇಲೆ ಭರವಸೆ ಇದೆ. ಅವರು 100 ಕೇಸ್ ಹಾಕಿದ್ರು 100 ಕೇಸ್ ಬಡ್ದಾಡಲಿಕ್ಕೆ ನಾನು ಸಿದ್ಧದೀನಿ. ಮತ್ತು ನನಗೆ ಯಾವುದೂ ನ್ಯಾಯಾಲಯದೊಳಗೆ ಒಂದು ತಾಸು ಶಿಕ್ಷೆ ಆಗಿಲ್ಲ. ಹಾಗಾಗಿ ನಾನು ಎಲಿಜಿಬಲ್ ಇದ್ದೀನಿ ಸರ್ಕಾರಿ ಹುದ್ದೆಗೆ. ಇನ್ನು ಇದಕ್ಕಿಂತ ಪದೋನ್ನತಿನೂ ಹೊಂದಲಿಕ್ಕೆ ನಾನು ಅರ್ಹದೀನಿ.
ಪ್ರಮೋಷನ್.
ಎಸ್.
ಬೋರ್ಡ್ ಮ್ಯಾಗು 83 ಪ್ರಕರಣ.
ಮತ್ತು ಸ್ವತಃ ಈ ನಾವು ತಮ್ಗೆ ಹೇಳಲಿಕ್ಕೆ ನಾನು ಮರ್ತೆ, ಸಾರಿ. ಸನ್ಮಾನ್ಯ ಶಾಸಕರ ಮೇಲೆ ಅವರಾಗಿ ಹೇಳಿದ್ದಾರೆ, ನಾನು ಹೇಳ್ತಾ ಇಲ್ಲ ಇದು ಮಾತು, ಮಾಧ್ಯಮದ ಮುಖಾಂತರ ಅವರಾಗಿ ಹೇಳಿದ್ದಾರೆ, 76 ಕೇಸ್ ನಗರ ಶಾಸಕರ ಮೇಲೆ ಇದೆ ಅಂತ ಹೇಳಿ. ಮತ್ತು ಶಾಸಕರಿಗೆ ಯಾವ ನೈತಿಕತೆ ಇದೆ ಒಬ್ಬ ಕಳ್ಳ ಇನ್ನೊಬ್ಬನಿಗೆ ಕಳ್ಳದ ಅಂತ ಹೇಳಲಿಕ್ಕೆ? ಸ್ವತಃ ಅವರೇ ಕಳ್ಳದಾರ, ಮತ್ತೊಬ್ಬನಿಗೆ ಕಳ್ಳ ಇದೀ ಅಂತ ಹೇಳಲಿಕ್ಕೆ ಅವ್ರಿಗೆ ಏನು ನೈತಿಕ ಹಕ್ಕಿದೆ ಅಂತ ನನ್ನ ಶಾಸಕರಿಗೆ ನೇರ ಪ್ರಶ್ನೆ.
ಒಂದು ವಿಚಾರದಲ್ಲಿ ಬಸನಗೌಡರು.
ಕ್ಲೀನ್ ಚಿಟ್ ಕೊಟ್ರು.
ಬಸನಗೌಡರು ಶಿಕ್ಷೆ ಇವಾಗ ಆಗಿದ್ದ ಅಪರಾಧಿ ಅದಾರ. ವಿಜಯ ಸಂಕೇಶ್ವರ್ ಕೇಸ್ನಲ್ಲಿ ಅವರಿಗೆ 6 ತಿಂಗಳ ಶಿಕ್ಷೆ ಆಗ್ಯದ.
ಧಾರವಾಡ ಕೋರ್ಟ್ನಾಗ.
ಧಾರವಾಡ JMC ಕೋರ್ಟ್ನಲ್ಲಿ. ನನಗೆ 6 ಸೆಕೆಂಡು ಶಿಕ್ಷೆ ಆಗಿಲ್ಲ. ಅವರು ತನ್ನ ತಾಟ್ ಮೇಲೆ ಏನಂತಾರಿ, ಏನೋ ಬಿದ್ದಿರ್ತದೆ.
ಈಗ ಬಸನಗೌಡರು ಮ್ಯಾಗ ಇಷ್ಟೆಲ್ಲ ಕೇಸ್ ಇದ್ರು ನೀವು ಸ್ಪೀಕರ್ಗಾಗ್ಲಿ ನ್ಯಾಯಾಲಯಕ್ಕಾಗ್ಲಿ.